ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ಭೀಮ್ನ ಅಮಾವಾಸ್ಯೆ ದಿನ ಏನೆಲ್ಲ ಆಯಿತು ಅನ್ನೋಂಥ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಭೀಮ್ನ ಅಮಾವಾಸ್ಯೆ ದಿನ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ನಾನು ಇವಾಗ ವೈಭವಲಕ್ಷ್ಮಿ ಪೂಜೆ ಮಾಡ್ತಾ ಇರೋದ್ರಿಂದ ಮನೆಯಲ್ಲಿ ತುಪ್ಪದ ಬತ್ತಿ ಖಾಲಿಯಾಗೋಗ್ಬಿಟ್ಟಿತ್ತು. ನನಗೆ ಶಾಪ್ಗೆ ಹೋಗೋದು, ಮನೆ ಕೆಲಸ, ಮಗು ಕೆಲಸ, ಈ ಒಂದು ಶೆಡ್ಯೂಲಿಂದ ಮಾಡ್ಕೊಳ್ಳೋದಕ್ಕಾಗೇ ಇರಲಿಲ್ಲ. ಸೊ ಅದಕ್ಕೆ ಇವತ್ತು ಬೆಳಗ್ಗೆನೇ ಹಬ್ಬದ ದಿನ ಇದು ಬತ್ತಿ ಮಾಡ್ಕೊಂಬಿಡೋಣ ಅಂತೇಳಿ ತುಪ್ಪ ಬಿಸಿಗಿಟ್ಟಿದ್ದೀನಿ. ಈ ತುಪ್ಪನ ನಾನು ಮನೆಯಲ್ಲೇ ಕೆನೆ ಎತ್ತಿಡ್ತೀವಲ್ವ, ಅದರಲ್ಲಿ ಮಾಡಿಕೊಂಡು ಸ್ವಲ್ಪ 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 ಕೆನೆ ಎತ್ತಿಟ್ಕೊಂಡು ಅದರಲ್ಲಿ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ದೆ. ಸೊ ಅದನ್ನು ನಾನಿವಾಗ ಕರ್ಗೋದಕ್ಕೆ ಇಟ್ಕೊಂಡಿದ್ದೀನಿ. ಇದು ಕರ್ಗೋವಾಗ ಒಂದು ಅರ್ಧ ಚಿಟಿಕೆ ಅಷ್ಟು ಅರಿಶಿನ, ಒಂದು 2-3 ಕರ್ಪೂರನ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಕರ್ಪೂರ ನಾನಿಲ್ಲಿ ನಮ್ಮ ಮನೇಲಿ ಯಾವುದಿತ್ತೋ ಅದನ್ನು ಬಳಸಿದ್ದೀನಿ. ಪಚ್ಚ ಕರ್ಪೂರ ಆದರೆ ಘಮ ತುಂಬ ಚೆನ್ನಾಗಿ ಬರುತ್ತೆ. ನೀವು ಬತ್ತಿ ಹಚ್ಚಿದಾಗ ಘಮ ಮನೆಯಲ್ಲೆಲ್ಲ ಬರುತ್ತಲ್ಲ, ಪಾಸಿಟಿವ್ ವೈಬ್ಸ್ ಇರುತ್ತೆ. ಸೊ ನೀವು ಪಚ್ಚ ಕರ್ಪೂರ ಬಳಸಿ ಆದಷ್ಟು. ಸೊ ಇವಾಗ ಕರ್ಪೂರ ಎಲ್ಲ ಹಾಕಿ ನಾನು ಅದನ್ನು ಚೆನ್ನಾಗಿ ಕರಗಿಸ್ಕೊತಾ ಇದ್ದೀನಿ. ತುಪ್ಪ ಸ್ವಲ್ಪ ಜಾಸ್ತಿನೇ ಇತ್ತು, ಕರ್ಗಿದ ಮೇಲೆ ಅದನ್ನು ಇನ್ನೊಂದು ಬೌಲ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಸೊ ಈ ಥರ ಕಂಪ್ಲೀಟ್ ಮೆಲ್ಟಾಗಿ ಒಂದು 10 ನಿಮಿಷ ಆರೋದಕ್ಕೆ ಬಿಟ್ಬಿಟ್ಟು ಆಮೇಲೆ ಈ ಥರ ಬತ್ತಿನ, ಅಂದರೆ ತುಪ್ಪದ ಬತ್ತಿ ಬರುತ್ತಲ್ಲ, ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ತುಪ್ಪನ ಬಾಕ್ಸಿಗೆ ಹಾಕ್ಕೋಬೇಕು. ಈ ಥರ ಹಾಕೊಳ್ಳೋದ್ರಿಂದ ಬತ್ತಿ ನೀಟಾಗಿ ಸ್ಟಿಫಾಗಿ ಬರುತ್ತೆ, ಮತ್ತು ಒಂದು ಸ್ವಲ್ಪನೂ ತುಪ್ಪ ವೇಸ್ಟ್ ಆಗಲ್ಲ, ಅಷ್ಟು ಚೆನ್ನಾಗಿ ಉರಿಯುತ್ತೆ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ, ತುಂಬ ದಿನ ಬರುತ್ತೆ ಇದು ನಿಮಗೆ. ಆ್ಯಂಡ್ ಅದಾದಮೇಲೆ ನಾವು ಎಲ್ಲ ಮನೆ ಪೂಜೆ ಮಾಡಿ, ಮತ್ತು ನಾನು ಯೂಶ್ವಲಾಗಿ ಭೀಮನ ಅಮಾವಾಸ್ಯೆ ದಿನ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡ್ತೀನಿ ಪ್ರತಿ ವರ್ಷ. ಅದೇ ಥರ ಬೆಳಗ್ಗೆನೇ ಎಲ್ಲ ಮಾಡಿದ್ದೆ. ನಮ್ಮನೆಯವರು ಎದ್ದೇಳೋದು ಸ್ವಲ್ಪ ಲೇಟ್ ಆಯಿತು. ಸೊ ಅದಕ್ಕೆ ಎದ್ಮೇಲೆ ಪೂಜೆ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನು ಎಲ್ಲ ಅರೇಂಜ್ ಮಾಡಿದ್ದೆ, ಸುಬ್ಬು ಕ್ಯಾಮ್ರಾ ಆನ್ ಮಾಡಿದ್ದ.
ರಾಕ್ಷಸ ಅದು ಅಲ್ಲದೆ ತಪ್ಪೊಪ್ಪಿಗೆ ಬೇರೆ. ಯಾರಿವನು? ಇವನ ಸ್ಟೋರಿ ಏನು? ಡೀಟೇಲ್ಸ್ ಇಲ್ಲಿದೆ.
ಸೊ ನಾನು ಫಸ್ಟ್ ಟೈಮ್ ನಮ್ಮ ಮನೆಯವ್ರಿಗೆ ಪಂಚೆ ಉಟ್ಕೊಂಡು ಪೂಜೆ ಕೂತ್ಕೊಳ್ಳೋದಕ್ಕೆ ಒಪ್ಸಿದ್ದು. ಸೊ ಅವ್ರಿಗಿದೆಲ್ಲ ಕಂಫರ್ಟ್ ಇಲ್ಲ ಅಂತ ಹೇಳ್ತಾರೆ. ಸೊ ಆಮೇಲೆ ನಾನು ವೇರ್ ಮಾಡಿರೋಂಥ ಸ್ಯಾರಿ ಬಂದು ಸ್ಪೇಸ್ ಸಿಲ್ಕು, ನಮ್ಮ ಶಾಪ್ದೇ, ಬ್ಲೌಸ್ ಕೂಡ ನಮ್ಮ ಶಾಪ್ದೇ. ಚೆನ್ನಾಗಿ ಕಾಣ್ತೈತೆ ಅದೆರಡು ಕಾಂಬಿನೇಷನು. ಈ ಬ್ಲೌಸ್ನ ಯಾವುದಕ್ಕೆ ಬೇಕಿದ್ದರೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೋದು, ಚೆನ್ನಾಗಿ ಅನಿಸುತ್ತೆ. ನಾನು ಹೈ ನೆಕ್ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಸೊ ಇವಾಗ ನಮ್ಮ ಯಜಮಾನ್ರು ಪೂಜೆ ಮಾಡ್ತಾ ಇರೋದು, ಸುಬ್ಬುನೇ ಫುಲ್ ಎಕ್ಸೈಟ್ ಆಗೋಗ್ಬಿಟ್ಟಿದ್ದಾನೆ. ಎಲ್ಲ ಕ್ಲೀನಾಗಿ ನೋಡ್ಕೋತಾನೆ, ಅದನ್ನು ಮತ್ತೆ ಮತ್ತೆ ರಿಪೀಟ್ ಮಾಡ್ತಾನೆ ಅವನು.
ಇವತ್ತಿನವರೆಗೂ, ಅಂದರೆ ನಾನು ಈ ವ್ಲಾಗ್ ಪೋಸ್ಟ್ ಮಾಡೋವರೆಗೂ ಡೈಲಿ ನನಗೆ ಕಾಲು ತೊಳಿಬಾ, ನನಗೆ ಕಾಲು ತೊಳಿಬಾ ಅಂತ ಕೇಳ್ತಾನೆ. ಅಷ್ಟು ನೀಟಾಗಿ ಅಬ್ಸರ್ವ್ ಮಾಡ್ತಾನೆ ಅವನು. ಸೊ ಫೈನಲಿ ಎಲ್ಲ ಪ್ರೊಸೀಜರ್ ಪ್ರಕಾರ, ಅಂದರೆ ನಾನು ಫಾಲೋ ಮಾಡೋ ಪ್ರೊಸೀಜರ್ ಪ್ರಕಾರ ಪೂಜೆ ಮಾಡ್ತಾಯಿದ್ದೀನಿ. ಮತ್ತು ಏನು ಗಿಫ್ಟ್ ಇಸ್ಕೊಂಡ್ರಿ ಅಂತಲೂ ಕೇಳಿದವ್ರು ಇದ್ದಾರೆ. ಅಂದರೆ ವಾಟ್ಸಪ್ ಸ್ಟೇಟಸ್ಗೆ ಹಾಕಿದಾಗ ಏನು ಗಿಫ್ಟ್ ಕೊಟ್ಟರು ಅಂತ. ಸೊ ನನಗೆ ಪರ್ಸ್ನಲಿ ನಾನು ನಮ್ಮ ಮನೆಯವ್ರಿಗೆ ಪೂಜೆ ಮಾಡಿದಾಗ ಅದೇ ಗಿಫ್ಟ್ ಎಕ್ಸ್ಪೆಕ್ಟ್ ಮಾಡಲ್ಲ, ಮತ್ತು ಕೇಳೋದು ಇಲ್ಲ. ಅಂದರೆ ಒಂದೊಂದು ಸರಿ ಅಮೌಂಟ್ ಕೊಟ್ಟಿರೋದು, ಅಂದರೆ ಅವ್ರಿಗೆ ಅವ್ರಿಗೆ ಮನ್ಸಿಗೆ ಬಂದು ಅಮೌಂಟ್ ಕೊಟ್ಟಿರೋದಿದೆ. ಬಟ್ ನಾನು ಯಾವತ್ತೂ ಅವ್ರಿಗೆ ಅದೇ ಕೊಡಿ ಇದೇ ಕೊಡಿ ಅಮೌಂಟ್ ಕೊಡಿ ಅಂತೆಲ್ಲ ಕೇಳಿಲ್ಲ, ಏನೂ ತಗೊಳ್ಳಲ್ಲ.
ಬೇರೊಬ್ಬರ ಜೊತೆ ಸಂಬಂಧ ಹೊಂದಿದ್ರು ಅಂತ ಅನುಜ್ ಗೋಡೆ ಮೇಲೆ ಬರೆದಿದ್ದ.
ಗಲೀಜು.
ಕಾಲ್ ಗಲೀಜು ಹೊಡ್ಕೊಂಡ್ ಬಂದಿದ್ದೆ, ಅದಕ್ಕೆ ಅಮ್ಮ ತೊಳಿತದೆ.
ಘಟನೆಯ ಕುರಿತು ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಶಾಂತ್ ಚೌಬೆ ಮಾಹಿತಿ ನೀಡಿದ್ದು, ಮಹಿಳೆ ತನ್ನ ಪತಿಯಿಂದ ಬೇರೆಯಾಗಿ ಅನುಜ್ ಹಾಗೂ ಮಗಳ ಜೊತೆಗೆ
ಹೌದಾ? ನಿನಗೆ ಮಾತ್ರ ತೊಳಿಬೇಕಾ?
ಅವನ್ ಕ್ಲೀನ್ ಮಾಡ್ಕೊ ಬಂದ್ವಲ್ಲ.
ವಾಸಿಸುತ್ತಿದ್ದರು ಅಂತ ಹೇಳಿದ್ದಾರೆ.
ನಿನ್ ತಿಕಾನೆ ತೊಳಸ್ಕೊಂಡ್ಬಿಡ್ತೀಯ, ಬರೀ ಕಾಲ್ ತೊಳಸ್ಕೊಂಡ್ಬಿಡ್ತೀನಿ.
ತೆಗಿಪಾ.
ಸದ್ಯ ಆರೋಪಿಯನ್ನ ಬಂಧಿಸಲಾಗಿದ್ದು, ಹೆಚ್ಚಿನ ತನಿಖೆ ವಿಚಾರಣೆ ನಡೀತಾ ಇದೆ.
ಯಾರೋ ಫೋನ್ ಮಾಡ್ತಾರ ನೋಡು.
Bureau report, TV9.
ಬಿಡು, ಪರವಾಗಿಲ್ಲ.
ಇದೆಂಥ ಭೀಭತ್ಸಕಾರಿ ಕೃತ್ಯ ಅಂದ್ರೆ ಇದನ್ನ ನೋಡಿದ್ರೆ ಜನ ಬೆಚ್ಚಿ ಬೀಳ್ತಾರೆ. ಪೋರ್ನ್ ತಾರೆಯೊಬ್ಬ ದಂಪತಿಗಳ ಶಿರಚ್ಛೇದ ಮಾಡಿ ಡ್ಯಾನ್ಸ್ ಮಾಡೋ ದೃಶ್ಯಗಳು ಇದೀಗ ರಿವೀಲ್ ಆಗಿರುವ ವಿಡಿಯೋ ಅತ್ಯಂತ ಭಯಾನಕವಾಗಿದೆ.
ಮಾತಾಡು. ಮ್ಯಾಕೆತ್ತು, ಮ್ಯಾಕ್ ತಳ್ಳು.
ಜುಲೈ 10, 2024. ಇವನು ಅದೆಂತ ವಿಕೃತನಾಗಿದ್ದ ಅಂದ್ರೆ ದಂಪತಿಗಳ ಶಿರಚ್ಛೇದ
ಯಾರದು?
ಬಾ ಆಯ್ತು.
ಮಾಡಿದ್ದವನು ನಂತರ ಬಂದು ಬೆತ್ತಲೆ ಡ್ಯಾನ್ಸ್ ಮಾಡಿದ್ದ. ಆ ಆಘಾತಕಾರಿ ದೃಶ್ಯಗಳನ್ನ ನಾವು ತೋರ್ಸೋಕೆ ಸಾಧ್ಯನೇ ಇಲ್ಲ. ಅಷ್ಟು ವಿಕೃತ.
ಎತ್ಕೊಂಬಾರ ಇಲ್ಲಿ.
ನ್ಯಾಯಾಲಯ ದಂಪತಿಗಳನ್ನ ಹತ್ಯೆಗೈದ ಕೊಲಂಬಿಯಾದ ನೀಲಿ ಚಿತ್ರತಾರೆ ಯಾಸ್ಟ್ರಿಡ್ ಆಂಡ್ರಸ್ ಮೋಸ್ಕ್ವೆರಾಗೆ ಶಿಕ್ಷೆ ವಿಧಿಸಿದೆ.
ಎತ್ಕೊಂಬ ಇಲ್ಲಿ, ಕೊಡಿಲ್ಲಿ, ಕೊಡ ಇಲ್ಲಿ. ಸಿಂಧು.
ಹೇಳ್ಸಿಂದು.
ದಂಪತಿಗಳ ಶಿರಚ್ಛೇದ ಮಾಡಿ.
ಎಲ್ಲರಿಗೂ ಗೊತ್ತಿರೋ ಹಾಗೆ ಭೀಮನ ಅಮಾವಾಸ್ಯೆ ಗಂಡಂಗೆ ಆಯಸ್ಸು ಆರೋಗ್ಯ ಅಭಿವೃದ್ಧಿ ಆಗಲಿ ಅಂತ ಹೇಳಿ ಮಾಡ್ತಾರೆ. ಹಾಗೆ ಜ್ಯೋತಿರ್ಭೀಮೇಶ್ವರ ವ್ರತ ಅಂದರೆ ಶಿವ ಪಾರ್ವತಿನ ನೆನೆಸ್ಕೊಂಡು ಮಾಡುವಂಥ ವ್ರತ. ಸೊ ಇದರಲ್ಲೂ ಅಷ್ಟೇ ಗಂಡಂಗೆ ಆಯಸ್ಸು ಆರೋಗ್ಯ ಯಶಸ್ಸು ಅಭಿವೃದ್ಧಿ ಜಾಸ್ತಿ ಆಗಲಿ ಅಂತ ಹೇಳಿ ಕೇಳಿಕೊಂಡು ಪೂಜೆ ಮಾಡೋಂಥದ್ದು. ಸೊ ನಾನು ಕೂಡ ಪ್ರತಿ ವರ್ಷ ಅದೇ ಥರ ಕೇಳ್ತೀನಿ. ಸೊ ಹಾಗೆಯೇ ಈ ವರ್ಷ ನಾನು ಹೊಸ ಚೊಂಬಿಟ್ಬಿಟ್ಟು ಪೂಜೆ ಮಾಡಬೇಕು ಅಂತಲೇ ಹೋದ ಸರಿ ಅಂದ್ಕೊಂಡಿದ್ದೆ. ಸೊ ಇದು ನಮ್ಮ ಅತ್ತೆ ಕೊಡಿಸಿಲ್ಲ ಅಂದಿದ್ರು ನಾನು ತಗೋತಾಯಿದ್ದೆ. ಬಟ್ ಯಾವುದೋ ಒಂದು ರೂಪದಲ್ಲಿ ಬಂತು ಅಂತಲೇ ಹೇಳ್ಬೋದು. ಸೊ ಫೈನಲಿ ಕಾಲೆಲ್ಲ ತೊಳೆದು ಕೆಂಪಾರತಿ ಬೆಳಗಿ ಆಮೇಲೆ ಮತ್ತೆ ಏನು ಅಕ್ಷತೆ ಎಲ್ಲ ಹಾಕಿಸ್ಕೊಂಡು ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಈ ಒಂದು ವ್ರತನ ಸಂಪೂರ್ಣ ಮಾಡಿದ್ದೀನಿ ಅಂತ ಹೇಳ್ಬೋದು. ನಮ್ಮ ಮನೆಯವ್ರು ಪ್ರತಿ ವರ್ಷ ಒಂದೇ ಆಶೀರ್ವಾದ ಮಾಡ್ತಾರೆ, 10 ಮಕ್ಕಳು ನೆತ್ತಿ ಸುಖವಾಗಿರುವಂಥ, 2 ಮಕ್ಕಳು ಎತ್ತಿರೋದು ಆಗಿ ಎಲ್ಲ ಮುಗಿದ್ಮೇಲೆ 10 ಮಕ್ಕಳನ್ನೆತ್ತಿ ಸುಖವಾಗಿರು ಅಂತಾರೆ. ಸೊ ಅದೊಂದು ನಗು ಬರುತ್ತೆ ಅಷ್ಟೇ ಗೈಸ್. ಸೊ ಇದಾಗಿತ್ತು ನಮ್ಮ ಭೀಮನ ಅಮಾವಾಸ್ಯೆ. ಸೊ ಹೋಪ್ ಎಲ್ಲರೂ ಮ್ಯಾಂಡೇಟ್ರಿಯಾಗಿ ಒಂದು ವೀಡಿಯೋ ಹಾಕೇ ಹಾಕಿರ್ತೀವಿ. ಸೊ ಅದೇ ಥರ ನಮ್ಮದು ಕೂಡ. ಸೊ ಅವತ್ತು ತೊಗೊಂಡಿರುವಂಥ ಕೆಲವೊಂದಷ್ಟು ಫೋಟೋಸ್ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಹಾಗೆ ನಾನು ಈ ಒಂದು ದಿನ ಪೂರ್ತಿ ಏನಾಯಿತು ಅನ್ನೋದನ್ನು ಕೂಡ ಕಂಟಿನ್ಯೂ ಮಾಡಿದ್ದೀನಿ. ಸೊ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತೀನಿ. ಸೊ ಈ ಸ್ಯಾರಿ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರಿ, ಅದರಲ್ಲಿ ಕಲರ್ಸ್ ಕೂಡ ಅವೈಲಬಲ್ ಇದೆ. ಸೊ ನಿಮಗೇನಾದರೂ ಅವಶ್ಯಕತೆ ಇದ್ದರೆ ಯಶ್ ಫ್ಯಾಷನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೋಡಿ, ಜ್ಯೋತಿರ್ಭೀಮೇಶ್ವರ ವ್ರತನ ನಾನು ಮಾಡಿದ್ದೆ, ಅದರದ್ದು ಕ್ಲಿಪ್ಪಿಂಗ್ಸ್ ಏನು ರೆಕಾರ್ಡ್ ಮಾಡೋಕ್ಕಾಗಿರಲಿಲ್ಲ, ಜಸ್ಟ್ ಫೋಟೋ ಮಾತ್ರ ಇತ್ತು. ಸೊ ಅದನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ. ಸೊ ಹಾಗೆ ವ್ಲಾಗ್ ಕಂಟಿನ್ಯೂ ಆಗ್ತಾಯಿದೆ. ಸೊ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಲಾಸ್ಟ್ ಇಯರ್ ಸ್ಕೀಮು ಇನ್ನೇನು ಸಕ್ಸಸ್ಫುಲಿ ಎಂಡ್ ಆಗ್ತಾಯಿದೆ. ಲಾಸ್ಟಲ್ಲಿ ಆರ್ಡರ್ ಕೊಟ್ಟಿರೋ ಒಂದು 4 to 5 ಮೆಂಬರ್ಸ್ಗೆ ಸಿಲ್ವರ್ ಡಿಸ್ಟ್ರಿಬ್ಯೂಟ್ ಆದರೆ ಕಂಪ್ಲೀಟ್ ಸ್ಕೀಮ್ ಎಂಡ್ ಆಗುತ್ತೆ. ಸೊ ನಾನು ಸ್ಕೀಮ್ ಸ್ಟಾರ್ಟ್ ಮಾಡಿದಾಗ ತುಂಬ ಜನ ಕ್ರಿಟಿಸೈಸ್ ಮಾಡಿದರು, ಲೈಕ್ ಸ್ಕೀಮ್ ಕೊಡೋಕ್ಕಾಗಲ್ಲ, ಸ್ಕೀಮ್ ಮಾಡೋಕ್ಕಾಗಲ್ಲ, ಅವ್ರು ಯಾಕೆ ಬೇಕಾಗಿತ್ತು, ನಮ್ಮನ್ನು ನೋಡಿ ಕಾಪಿ ಮಾಡಿದ್ರು. ಸೊ ಇದೆಲ್ಲ ತುಂಬ ಜನ ಹೇಳಿದ್ರು. ಬಟ್ ಎಲ್ಲ ಟೀಕೆಗಳ ನಡುವೆ ಎಲ್ಲರಿಗೂ ನಾವು ಸ್ಕೀಮ್ ಡಿಸ್ಟ್ರಿಬ್ಯೂಟ್ ಮಾಡಿ ಸ್ಕೀಮ್ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡ್ತಾಯಿದ್ದೀವಿ. ಸೊ ಒಂಥರ ಪ್ರೌಡ್ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಜನ ನಮ್ಮ ಸ್ಕೀಮಲ್ಲಿ DTDC service ತೊಗೊಂಡಿದ್ದಾರೆ, ಪೋರ್ಟರ್ ಸರ್ವಿಸ್ ತೊಗೊಂಡಿದ್ದಾರೆ, ಡನ್ಜೋ ಸರ್ವಿಸ್ ತೊಗೊಂಡಿದ್ದಾರೆ. ಸೊ ಯಾರಿಗೆ ಯಾವುದು ಕಂಫರ್ಟಬಲ್ ಆಗುತ್ತೆ ಆ ಸರ್ವಿಸ್ಗಳನ್ನ ತೊಗೊಂಡಿದ್ದಾರೆ. ಕೆಲವರು ಯಾವ ಸರ್ವಿಸೂ ಬೇಡ, ನಮಗೆ ಪೂರ್ತಿ ರೀಫಂಡ್ ಮಾಡಿ ಅಂತ ನೆಗೆಟಿವ್ ಆಗಿ ಹೇಳಿದ್ದು ಇದೆ. ಸೊ ಅದನ್ನೆಲ್ಲ ಮೀರಿ ಸ್ಕೀಮ್ ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಕಸ್ಟಮರ್ ಫೀಡ್ಬ್ಯಾಕ್ ನೀವು ಒಂದ್ಸರಿ ಕೇಳಿಸ್ಕೊಳ್ಳಿ. ಸೊ ಪ್ರತಿಯೊಬ್ಬರು ಯಾರು ಶಾಪಿಗೆ ಬಂದಿದ್ರು, ಯಾರು ಫೋಟೋಸ್ ಶೇರ್ ಮಾಡಬೇಡಿ ಅಂದಿದ್ದಾರೆ, ಅವ್ರದ್ದು ಫೋಟೋಸ್ನ ಹೊರತುಪಡಿಸಿ ಉಳ್ದವ್ರ ಫೋಟೋಸ್ ಮಾತ್ರ ನಾನು ಶೇರ್ ಮಾಡಿದ್ದೀನಿ. ಸೊ ಫೀಡ್ಬ್ಯಾಕ್ನ ಕಂಪ್ಲೀಟಾಗಿ ಕೇಳಿಸ್ಕೊಳ್ಳಿ, ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ತುಂಬ ಇದೆ. ಭವ್ಯ ಅವರೇ, 1 kg ದೀಪ ತಗೊಂಡಿದ್ದೀರಾ, ಎಷ್ಟು ಚೀಟಿ ಹಾಕಿದ್ರಿ?
ಹಾಂ, ಹೌದಕ್ಕ. 4.
ಚೆನ್ನಾಗಿ ಬಂದಿದೆಯಾ?
ಹ್ಞೂ.
ನಾವು ಹಬ್ಬಕ್ಕೆ ಮುಂಚೆ ಕೊಟ್ಟಿದ್ದೀವಿ. ನಿಮ್ಮ ಅಭಿಪ್ರಾಯ ಹೇಳಿ ನಮ್ಮ ಸ್ಕೀಮ್ ಬಗ್ಗೆ.
ಎಲ್ಲ ಚೆನ್ನಾಗಿದೆಯಕ್ಕ. ಆನ್ ಟೈಮ್ ನಾವ್ ಹೆಂಗ್ ಪೇಮೆಂಟ್ ಮಾಡ್ತೀವೋ ನೀವು ಹಂಗೆ ಕೊಟ್ಟಿದ್ದೀರಾ.
ಹಾಂ, <laughs> Thank you.
ಅಷ್ಟೆ.
ಎಷ್ಟು ಎಲ್ಲಿಂದ?
ಶೋಭಾ ಮ್ಯಾಮ್. ಬೆಂಗಳೂರು.
ಎಷ್ಟು ಹಾಕಿದ್ರಿ ma'am per month amount?
1000 ಹಾಕಿದ್ದೆ ಮ್ಯಾಮ್.
1000 ಹಾಕಿದ್ರಿ. ಚೊಂಬು ತಗೊಂಡಿದ್ರ 200 ಗ್ರಾಮ್ಸ್ದು. ಹೆಂಗಿದೆ ಮ್ಯಾಮ್ ಕ್ವಾಲಿಟಿ?
ತುಂಬ ಚೆನ್ನಾಗಿದೆ ಮ್ಯಾಮ್.
ಹಾಂ
ಹೇಳ್ದಂಗೆ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ, thank you.
Scheme ಬಗ್ಗೆ ನಿಮ್ಮ ಒಪಿನಿಯನ್?
ಏನು ಹೇಳೋದು, ಏನು ಹೇಳೋದು, ನಂಬಿಕೆ, ಒಂದು ನಂಬಿಕೆಯಿಂದ ಹಾಕಿದ್ರೆ ಸಿಗುತ್ತೆ. ನಂಗೆ ಖುಷಿ ಆಯಿತು.
Thank you, thank you. ಹೆಸರು?
ಶ್ರುತಿ.
ಎಲ್ಲಿಂದ ಮೇಡಮ್?
ಚನ್ನಪಟ್ಟಣ.
ಹೆಂಗಿದೆ ಮ್ಯಾಮ್ ಸ್ಕೀಮ್ ಬಗ್ಗೆ ನಿಮ್ಮ ಒಪಿನಿಯನ್?
ಖುಷಿ ಆಯಿತು. ನಾನು ನನ್ನ ಕೊಲೀಗ್ಗೂ ಹೇಳ್ದೆ, ಚೆನ್ನಾಗಿದೆ ಅಂತ ಹೇಳಿದ್ರು.
ಓಕೆ.
ಖುಷಿ ಆಯಿತು ಅಕ್ಕ.
ನಿಮಗೆ ಅಂದರೆ ಎಷ್ಟು ಕನ್ವೀನಿಯೆಂಟ್ ಆಗಿತ್ತು throughout 12 months journey?
ಇಲ್ಲ, ಓಕೆ, ನನಗೆ ಗುಡ್ ಅಂತಲೇ ಅನ್ನಿಸ್ತು, ಖುಷಿ ಆಯಿತು.
Thank you.
Okay.
ಆಗಿದೆ.
ನಿಮ್ಮ ಹೆಸರು?
ವನಿತಾ.
ಎಲ್ಲಿಂದ ಮೇಡಮ್?
ನಿಂಗೇಗೌಡ.
ಮೇಡಮ್, ಇವತ್ತು ಇದು ನೀವು ಮೂರು ಚೀಟಿ ಹಾಕಿದ್ರಿ ಅಲ್ವಾ?
ಹಾಂ.
ಹೆಂಗಿದೆ ಮೇಡಮ್ ಸಿಲ್ವರ್?
ಚೆನ್ನಾಗಿದೆ.
ನಿಯರ್ ಬೈ ಬಿಡದಿ ಅಲ್ವಾ?
ಹಾಂ, ನಿಯರ್ ಬೈ ಬಿಡಿ.
ಹೆಂಗೆ ಅನಿಸ್ತು ಸ್ಕೀಮ್ ಬಗ್ಗೆ ನಿಮ್ಮ ಒಪಿನಿಯನ್?
ಸ್ಕೀಮ್ ಹೇಳ್ಬೇಕಂದ್ರೆ ಎಲ್ಲರೂ ನಂಬಿಕೆ ಇಟ್ಟು ಹಾಕ್ಬೋದು, ಚೆನ್ನಾಗಿದೆ.
Thank you. ಹೆಸರು?
ಶ್ರುತಿ.
ಹೆಂಗಿದೆ ದೀಪ?
ಚೆನ್ನಾಗಿದೆ ಮೇಡಮ್.
ಸ್ಕೀಮ್ ಬಗ್ಗೆ ನಿಮ್ಮ ಒಪಿನಿಯನ್?
ಚೆನ್ನಾಗಿದೆ, ಚೆನ್ನಾಗಿ ಕೊಟ್ಟಿದ್ದೀರಾ. ಒಂದು ನಂಬಿಕೆ ಮೇಲೆ ಹಾಕಿದ್ವಿ, ಅದು ಚೆನ್ನಾಗಿ ಇದು ಮಾಡಿಕೊಟ್ಟಿದ್ದೀರಾ ಅಕ್ಕ.
ಪ್ಯೂರಿಟಿ ಕೊಟ್ಟಿದ್ದೀವಾ?
ಹ್ಞೂ ಅಕ್ಕ.
ಇಲ್ಲೇನಿದೆ ಅದೇ ಇದೆಯಾ ಹಾಲ್ಮಾರ್ಕು?
ಹ್ಞೂ ಅಕ್ಕ.
ಕರೆಕ್ಟಾಗಿ ಹೇಳಿ, ನಿಮ್ಮ ಒಪಿನಿಯನ್ ಹೇಳಿ.
ಅಷ್ಟೇ ಅಕ್ಕ, ಇನ್ನೇನು ನನಗೇನು ಅಷ್ಟೊಂದು ಇದ್ರ ಬಗ್ಗೆ ಎಲ್ಲ ಏನು ಗೊತ್ತಿಲ್ಲ. ಫಸ್ಟ್ ಟೈಮ್ ನಾನು ಈ ಥರ ಹಾಕಿ.
ಸ್ಯಾಟಿಸ್ಫೈಡ್ ಅಂತ ಅನಿಸ್ತಾ ನಿಮಗೆ?
ಹಾಂ, ಅದ್ರ ಬಗ್ಗೆ ಏನಿಲ್ಲ ಅಕ್ಕ.
Thank you.
ಹ್ಞೂ.
ಹಾಯ್ ಅನುಪಮ ಮ್ಯಾಮ್, ನಾನು ನೆನ್ನೆ ನಿಮ್ಮ ಶಾಪಿಗೆ ಬಂದು ನನ್ನ ದೀಪಗಳನ್ನ ಕಲೆಕ್ಟ್ ಮಾಡಿಕೊಂಡೆ. ನಾನು 92.5ಅಲ್ಲಿ ಹೇಳಿದ್ದೆ ನಾನು ನಿಮಗೆ. ಕ್ವಾಲಿಟಿ ತುಂಬ ಚೆನ್ನಾಗಿ ಬಂದಿದೆ. ನೆನ್ನೆ ನಾನು ಶಾಪಲ್ಲಿ ರಿವ್ಯೂ ಕೊಡೋಕ್ಕಾಗಲಿಲ್ಲ, ಅದಕ್ಕೆ ವಿಡಿಯೋ ಮಾಡಿ ಕಳಿಸ್ತಾ ಇದ್ದೀನಿ. ತುಂಬ ಟ್ರಸ್ಟ್ ವರ್ತಿಯಾಗಿದೆ. ತುಂಬ ಭಯ ಪಟ್ಕೊಂಡೇ ಹಾಕಿದ್ದೆ ಸ್ಟಾರ್ಟಿಂಗಲ್ಲಿ ನಾನು, ಬಟ್ ಇವಾಗ ತುಂಬ ಖುಷಿ ಆಗ್ತಿದೆ. ದೀಪದ ಕ್ವಾಲಿಟಿ ಎಲ್ಲ ನೋಡಿ ತುಂಬ ಚೆನ್ನಾಗಿದೆ ಮೇಡಮ್. ನಾನು ನಮ್ಮ ಅತ್ತೆಗೆ ಫೋಟೋ ಕಳಿಸಿದ್ದೆ, ತುಂಬ ಇಷ್ಟಪಟ್ಟಿದ್ದಾರೆ ಮೇಡಮ್. Thank you ma'am.